ನಮಸ್ಕಾರ ಎಲ್ರಿಗೂ. ಸೊ ಇವತ್ತಿನ ವಿಡಿಯೋದಲ್ಲಿ ನಾವು ದೇವರ ಕಾರ್ಯಕ್ಕೆ ಮಾಡುವಂತಹ ಒಂದಷ್ಟು ಸಿದ್ಧತೆಗಳನ್ನ ತೋರಿಸ್ತಾ ಇದ್ದೀನಿ. ಸೊ ಈಗ varamahalakshmi ಹಬ್ಬ ಬಂತು. varamahalakshmi ಹಬ್ಬಕ್ಕೆ ಒಂದಷ್ಟು ಈ ರೀತಿಯಾದಂಥ ಸಿದ್ಧತೆಗಳನ್ನ ಮಾಡ್ಕೊಬೇಕಾಗತ್ತೆ ನಾವು. ಸೊ ಗಡಿ ಬಿಡಿಲಿ ಗೊತ್ತಾಗಲ್ಲ, ಹಾಗಾಗಿ ಇವತ್ತು ನಾನು ಒಂದೇ ವಿಡಿಯೋದಲ್ಲಿ ನಾಲ್ಕು ಥರದ ಪೂಜೆಗೆ ಸಿದ್ಧತೆನ ತೋರಿಸ್ತಾ ಇದ್ದೀನಿ. ಮೊದಲಿಗೆ ನಾವು ಯಾವುದೇ ಹಬ್ಬ ಆಗಲಿ ಸ್ನೇಹಿತರೆ, ಯಾವುದೇ ಒಂದು ದೇವರಿಗೆ ಆಗಲಿ ಇದು ಇರಲೇಬೇಕು, ಗಣಪತಿ, ಅರಿಶಿಣದ ಗಣಪತಿನ ಮಾಡ್ಕೊಳ್ಳೋ ಅಂಥದ್ದು. ಸೊ ಆಗಿನ ಕಾಲದಲ್ಲೆಲ್ಲ ತುಪ್ಪೆಯಿಂದ ನಾವು ಗರಿಕೆನ ಮಾಡಿ ಗಣಪತಿನ ಮಾಡ್ತಾಯಿದ್ವಿ. ಸೊ ಈಗೆಲ್ಲ ಸಿಟಿಗಳಲ್ಲೆಲ್ಲ ಸಿಗ್ ಸಿಗದೇ ಇರೋದ್ರಿಂದ ಅರಿಶಿಣದಿಂದನೇ ಗಣಪತಿನ ಮಾಡ್ಕೊಳ್ಳೋ ಅಂಥದ್ದು. ಸೊ ಈ ರೀತಿಯಾಗಿ ಸ್ವಲ್ಪ ಅರಿಶಿನ ತೊಗೊಂಡು ನೀರಾಗಲಿ ಹಾಲಾಗಲಿ ಸ್ವಲ್ಪ ಸ್ವಲ್ಪನೇ ಹಾಕ್ತಾ ಗಣಪತಿ ರೂಪದಲ್ಲಿ ನಾವು ಮಾಡ್ಕೊಬೇಕಾಗತ್ತೆ. ಅದಕ್ಕೆ ಅರಿಶಿನ ಕುಂಕುಮನ ಹಚ್ಚಿ ಇಪ್ಪತ್ತೊಂದು ಇಲ್ಲಾಂದರೆ ಹನ್ನೊಂದು ಗರಿಕೆ ಗರಿನ ನಾವು ಈಗ ಹಾಕಬೇಕಾಗತ್ತೆ. ನಾನು ಸಿಗ್ಲಿಲ್ಲ ನನಗೆ ಇಲ್ಲಿ, ಸಿಕ್ಕಿದರೆ ತೋರಿಸ್ತಾ ಇದೆ. ನಂಬರ್ ಟು ಇನ್ನೊಂದು ನಾನು ಸೊ ದೇವರದ ದೇವರ ಪೂಜೆ ಮಾಡುವಾಗ ಕಂಕಣ ಕಟ್ಟಿ ಪೂಜೆನ ಮಾಡು ಅಂತ ಹೇಳ್ತಾರೆ. ಸೊ ಯಾವುದೇ ಒಂದು ವ್ರತ ಆಗಲಿ, ಯಾವುದಾದ್ರೂ ಒಂದು ಪೂಜೆ ಸಲ್ಲಿಸುವಾಗ ಕಂಕಣನ ಕಟ್ಟಿರ್ತಾರೆ, ನೀವು ನೋಡ್ಬೋದು. ಸೊ ಅದಕ್ಕೆ ಯ ಎಷ್ಟು ಎಳೆ ದಾರನ ಕಟ್ಟಿರ್ತಾರೆ ಅಂತ ಗೊತ್ತಿರೋದಿಲ್ಲ. ಸೊ ನಾನಿಲ್ಲಿ ತೋರಿಸ್ತಾ ಇದ್ದೀನಿ, ಒಂಬತ್ತು ಎಳೆ ದಾರನ ಹಸಿ ನೂಲು ತೊಗೊಂಡು ಅದಕ್ಕೆ ಒಂಬತ್ತು ಎಳೆ ದಾರ ತೊಗೊಂಡು ಅದಕ್ಕೆ ಅರಿಶಿನ ಹಚ್ಚಿ ಒಂದು ಹೂವು ಯಾವುದಾದ್ರೂ ಸರಿ ಸಾಮಂತಿಗೆ ಹೂವು ತೊಗೊಂಡು ಈ ರೀತಿ ಕಟ್ಟಿ ಕಂಕಣ ಕಟ್ಟಿ ಪೂಜೆನ ಮಾಡಿ ಖಂಡಿತವಾಗ್ಲೂ ಒಳ್ಳೆಯದಾಗುತ್ತೆ. ಸೊ ಇದೆಲ್ಲ ಒಂದು ಸಾಂಪ್ರದಾಯಿಕವಾಗಿ ಮೂಡ್ಕೊ ಮೂಡಿ ಬಂದಿರುವಂಥ ಪದ್ಧತಿಗಳು, ಅದನ್ನು ನಾವು ಪಾಲನೆ ಮಾಡಬೇಕು. ಸೊ ನಮ್ಮ ನಾವು ಮಾಡಬೇಕು, ನಮ್ಮ ಮಕ್ಳುಗಳಿಗೂ ಹೇಳ್ಕೊಡ್ಬೇಕು. ನಾನು ಈ ಥರ varamahalakshmi ಹಬ್ಬದಲ್ಲೇ ಆಗಲಿ, ಗೌರಿ ಹಬ್ಬದಲ್ಲೇ ಆಗಲಿ ಈ ಥರದ್ದೆಲ್ಲ ಕಂಕಣನ ಕಟ್ಟಿ ಪೂಜೆನ ಮಾಡ್ತೀನಿ. ಅದು ತುಂಬಾ ಒಳ್ಳೆಯದು. ಸೊ ಹಾಗಾಗಿ ಇದನ್ನು ಕೂಡ ನಿಮಗೆ ತೋರಿಸ್ತಾ ಇದ್ದೀನಿ. ಮೂರು ಗಂಟನ್ನು ಕಟ್ಟಿ ಮನೆಯಲ್ಲಿರೋರೆಲ್ಲರೂ ಸರಿಯೇ ಕಂಕಣ ಕಟ್ಟಿ ಪೂಜೆನ ಮಾಡಿ. ದೇವ್ರನ್ನೆಲ್ಲೋ ಹುಡ್ಕೋದಲ್ಲ, ನಮ್ಮ ಮನೆಯಲ್ಲಿಯೇ ನಾವು ಮಾಡೋ ಪೂಜೆಗಳಲ್ಲಿಯೇ ದೇವರಿರ್ತಾರೆ. ಸೊ ಈಗ ಮೂರನೇದು ಸ್ನೇಹಿತರೆ, ದೇವರಿಗೆ ಮಾಂಗಲ್ಯ ಸೂತ್ರ ತುಂಬಾ ಶ್ರೇಷ್ಠವಾದಂಥದ್ದು. ಅದು ಅರಿಶಿನ ಕೊಂಬಿನದ ಮಾಂಗಲ್ಯ ಸೂತ್ರನ ರೆಡಿ ಮಾಡ್ಕೊಳ್ತಾ ಇದ್ದೀನಿ ಸ್ನೇಹಿತರೆ. ಈ ರೀತಿಯಾಗಿ ಹಸಿ ದಾರ ತಗೊಂಡು ನಾವು ಅರಿಶಿನ ಹಚ್ಚಿ ಅರಿಶಿನ ಕೊಂಬನ್ನು ಕಟ್ಟಿ ರೆಡಿ ಮಾಡ್ಕೊಬೇಕಾಗುತ್ತೆ. ನಾವು ಕೊಂಬನ್ನು ತಗೊಳ್ಳುವಾಗ ತೂತಾಗಿರೋ ಅಂಥದ್ದು, ಒಡೆದೋಗಿರೋ ಥರ ಈ ಥರ ಎಲ್ಲ ಇದ್ದರೆ ತೊಗೊಳೋದಕ್ಕೆ ಹೋಗ್ಬೇಡಿ. ಚೆನ್ನಾಗಿರೋಂಥ ಅರಿಶಿಣದ ಕೊಂಬನ್ನು ತಗೊಂಡು ಈ ರೀತಿಯಾಗಿ ಮಧ್ಯಭಾಗದಲ್ಲಿ ಒಂದು ಮೂರು ಗಂಟನ್ನು ಕಟ್ಟಿ ತಾಲಿಯನ್ನು ರೆಡಿ ಮಾಡಿಕೊಳ್ಳಿ.
ಸೊ ಪ್ರತಿನಿತ್ಯ ನಾವು ಕಳಸ ಏನು ಇಟ್ಟಿರ್ತೀವಿ, ಲಕ್ಷ್ಮೀ ದೇವಿ ಕಳಸ, ಅದಕ್ಕೆ ನಾವು ಯಾವಾಗಲೂ ಮಂಗಳಸೂತ್ರನ ಹಾಕಿರಬೇಕು. ಎಷ್ಟೋ ವಿಡಿಯೋಗಳಲ್ಲಿ ನೋಡಿರ್ತೀನಿ ನಾನು, ಕೆಲವ್ರ ಮನೇಲಿ ಹಾಕಿರ್ತಾರೆ, ಕೆಲವ್ರ ಮನೇಲಿ ಹಾಕಲ್ಲ, ಬರೀ ಕಳಸ ಇಟ್ಟಿರ್ತಾರೆ. ಸೊ ಅದು ತಪ್ಪು. ಲಕ್ಷ್ಮಿನ ಬರೀ ಕುತ್ತಿಗೆಲಿ ಇಡಬಾರ್ದು, ಮಾಂಗಲ್ಯ ಸೂತ್ರ ಇರಬೇಕು ಸ್ನೇಹಿತರೆ. ಇದನ್ನು ಸ್ವಲ್ಪ ಈ ಥರ ರೆಡಿ ಮಾಡಿಕೊಂಡು ಮಾಂಗಲ್ಯ ಸೂತ್ರನ ಹಾಕಿರಿ ಯಾವಾಗ್ಲೂ. ನಾನು ಇದನ್ನು ತುಂಬ ವರ್ಷಗಳಿಂದನೂ ಪಾಲನೆ ಮಾಡ್ಕೊಂಡು ಬಂದಿದ್ದೀನಿ. ಅದನ್ನು ನಿಮ್ಮ ಜೊತೆ ಈ ಸಲ ಮುಂಚೆಗೆ ತೋರಿಸ್ತಾ ಇದ್ದೀನಿ, ನಿಮಗೂ ಯೂಸ್ ಆಗ್ಬೋದು ವರಮಹಾಲಕ್ಷ್ಮಿ ಹಬ್ಬಕ್ಕೆ ಅಂತೇಳಿ. ಇವಾಗ ಮನೆಗೆ ಬರುವಂಥ ಮುತ್ತೈದೆಯರಿಗೆ ಅಕ್ಷತೆ ಕೊಡುವಂಥದ್ದು, ವರಮಹಾಲಕ್ಷ್ಮಿ ಹಬ್ಬಕ್ಕೆ ಅಕ್ಷತೆ ಹಾಕುವಂಥದ್ದು, ಅದಕ್ಕೆ ನಾನು ಯಾವ ರೀತಿ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ಸ್ವಲ್ಪ ಅಕ್ಕಿ ತೊಗೊಂಡಿದ್ದೀನಿ, ಅದಕ್ಕೆ ನೀರು ಹಾಕಬಾರ್ದು, ನೆನಪಿರಲಿ. ಸ್ವಲ್ಪ ತುಪ್ಪ ಆಗಲಿ, ಇಲ್ಲಾಂದರೆ ಕೈ ಎಣ್ಣೆ ಅಂತಾರೆ, ಅದನ್ನು ಹಾಕ್ಕೊಳ್ಳಿ, ನೀರು ಹಾಕ್ಲಿಕ್ಕೆ ಹೋಗ್ಬೇಡಿ. ನಾನು ಸ್ವಲ್ಪ ತುಪ್ಪನ ಹಾಕಿ ಅರಿಶಿನ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತೀನಿ. ನೀಟಾಗಿ ಮಿಕ್ಸ್ ಆಗುತ್ತೆ. ಈ ರೀತಿಯಾಗಿ ನೀವು ಅಕ್ಷತೆನ ಮಾಡ್ಕೊಳ್ಳೋ ಅಂಥದ್ದು. ಸೊ ಎಷ್ಟೋ ಜನಕ್ಕೆ ಗೊತ್ತಿರಲ್ಲ, ನೀರಾಕಿ ಕಲಿಸ್ಬಿಡ್ತೀರ, ಅದು ಉಂಟೋದಂಗೆ ಆಗ್ಬಿಡುತ್ತೆ. ಹಾಗಾಗಿ ಅಕ್ಕಿ ನುಚ್ಚಕ್ಕಿ ತೊಗೊಳ್ಬೇಡಿ, ಈ ರೀತಿಯಾಗಿ ತಗೊಳ್ಳಿ. ಇದೆಲ್ಲವನ್ನು ನಾವು ವರಮಹಾಲಕ್ಷ್ಮಿ ಹಬ್ಬದಲ್ಲಿ ಮಾಡ್ಕೊಳ್ಳೋ ಅಂಥದ್ದು. ಸೊ ಯಾವುದೂ ಕೂಡ ಮರೀಲಿಕ್ಕೆ ಹೋಗಬೇಡಿ, ನೆನಪಲ್ಲಿ ಇಟ್ಕೊಳ್ಳಿ, ಇಲ್ಲಾಂದರೆ ಬರೆದಿಟ್ಕೊಂಬಿಡಿ ಬುಕ್ಸಲ್ಲಿ ಯಾವ್ಯಾವ ಥರ ಪೂಜೆಗಳನ್ನ ಮಾಡುವಂಥದ್ದಿರುತ್ತೆ, ಏನೇನು ರೆಡಿ ಮಾಡ್ಕೊಬೇಕು ಅನ್ನೋದೆಲ್ಲ ರೆಡಿ ಬರೆದಿಟ್ಕೊಬಿಡಿ. ನೀವು ನೋಡ್ತಾ ಇರ್ಬೋದು ಸ್ನೇಹಿತರೆ. ಸೊ ಕಂಕಣ, ದೇವರ ತಾಲಿ, ಅರ್ಶಿಣದ ಗಣಪತಿ ಮತ್ತು ಅಕ್ಷತೆ ಇಷ್ಟು ಕೂಡ ರೆಡಿ ಆಯಿತು. ಖಂಡಿತವಾಗ್ಲೂ ನಿಮಗೆ ಈ ಒಂದು ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಆದಷ್ಟು ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ಸಿಗ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ. Thank you.